ಮಗ ಅಲ್ಲ, ಸುಮ್ಮನಿಲ್ಲ, ಅಳ್ಬೇಡ. ಆಗ ಅಮ್ಮ ಬೇಕು. ಸುಮ್ಮನಿರು, ಅಮ್ಮನ ಹೆಸರು ಹೇಳಿದ್ರೆ ಅಪ್ಪ ಹೊಡಿತದೆ, ಸುಮ್ಮನಿಲ್ಲ ಮಗ. ಅದ್ಯಾಕ ಹಂಗತ್ತನು? ಅಯ್ಯೋ, ಯಾಕವ ನಮ್ಮನ್ನ ಎಲ್ಲಾನು ಕರ್ಕ ಬಂದ್ಬಿಟ್ಟ? ನಿಮ್ಮ ಅಮ್ಮನ ಕರ್ಕ ಬರ್ದಾನೆ, ನಮ್ಮ ಅವಳು ಬಿಟ್ಬಿಟ್ಟು ಕರ್ಕ ಬಂದ್ನಲ್ಲ ಯಾಕೆ? ಅಮ್ಮ, ಕಿವಿ ಕೇಳಕ್ಕೆ ಸುಮ್ ಕುತ್ಕೋ ನೀನು. ಎಷ್ಟ್ ಸತಿ ಹೇಳ್ಬೇಕು ನಿನ್ಗೆ? ಏ ಏನ್ಲೇ, ಸುಮ್ನಿರು ನೀನು, ಸುಮ್ ಕುತ್ಕೋ ಅಂತ. ಹೋಗು, ಎಲ್ಗೋಗನೆ? ಸರಿ ಆಯ್ತು ಕಣ, ಹಾಕು. ಇದೊಳ್ಳೆ ಸರಿ ಆಯ್ತು. ಹೋಗು ಹೋಗು ಅಂದ್ರೆ ಎಲ್ಲೋಗನವ? ಎಲ್ಗೋಗನ್ಲೇ? ಸುಮ್ನಿರು ಅಂತ ಹೇಳ್ತಾರೆ ನಿನ್ಗೆ. ಅಯ್ಯೋ, ಅದೇನ್ ಹೇಳಿಯೋ ಕಾಣೆ ಕಣವ, ಅದೇನ್ ಆಟವ. ಸುಮ್ನಿರ್ಲ ಮಗ, ಅಳು ಬೇಡ, ಸುಮ್ನಿರು.
ಏಯ್, ಏನು ಮಾಡ್ತಾ ಇದ್ದೀರಿ? ಏಯ್, ಯಾಕೆ ಹೇಳ್ತಾ ಇದ್ದೀ? ಓ ಬಡಿನ ಯಾಕೆ ಹೇಳ್ತಾ ಇದ್ದೀನಿ ನಾನು?
ಅಪ್ಪ, ಅದಕ್ಕಪ್ಪ ಅಮ್ಮನ್ನ ನಿನ್ಗೆ ಏನ್ ಕೇಳಿ ಬಂದಿರೋ ನಿನ್ಗೆ ಯಾಕಪ್ಪ ಹಿಂಗ್ ಹೊಟ್ಟೆ ಉರ್ಸ್ತಾ ಇದೀನಿ ನೀನು? ನೋಡಿಲಿ ತಮ್ಮ ಹೆಂಗ್ ಅಳ್ತಾ ಇದ್ದಾನು ಅಂತ.
ಅಲ್ಲೇ ಅವ್ನು ನೋವುನ ಬಡ್ಡಿ ಎತ್ತದ ಸಾಯ್ಸಾಕ್ಬೇಕು ಈ ಬಡ್ಡಿ ಎತ್ತನ ಇದನ್ನ ಬಂತಾವಿಂದ ನಾನು ಆಂದಿದ್ ಬಾಯಿ ಮುಚ್ಚಿಲ್ಲ ನೋವುನ.
ಅಮ್ಮನ ಕಡೆ ರೆಕ್ಕಂಗಡಿಯ ನೀನು, ನಿಂಗೆ ತಲೆ ಕೆಟ್ಟೋಗಿದ್ದ ನಿನ್ಗೆ. ಸುಮ್ಮನೆ ಇಲ್ದೋದೆಲ್ಲ ನೀ ಹೇಳ್ತೀಯಲ್ಲ. ಏ ಏನ್ ಗೊತ್ತಾಯ್ಕಪ್ಪ ನಿನ್ಗೆ? ಪಾಪ ಅಮ್ಮ ನಮಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ತದೆ, ಅರ್ಥನೇ ಮಾಡ್ಕೊಳಕ್ವಲ್ಲ ನೀನು.
ಓಹೋ, ತ್ಯಾಗ ಮಾಡ್ತಾಳೆ ತ್ಯಾಗವ. ಅವಳು ಯಾವ ತ್ಯಾಗ ಮಾಡ್ತಾಳೆ ಅಂತ ನಂಗೆ ಚಂದ ಗೊತ್ತು. ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು. ಏಯ್, ಅವಳ ಪರ ವಹಿಸ್ಕೊಂಡು ಅವಳ ಹೆಸರು ನನ್ನ ಮನೆ ಒಳಗಿರಂಗಿಲ್ಲ. ಅವಳ ಸುದ್ದಿ ಮಾತಾಡ್ಬೇಡಿ ಅಂತ ಎಷ್ಟು ಸತಿ ಹೇಳೋದು ನಿಮಗೆ? ಒಂದು ಸತಿ ಹೇಳೋದು ಅರ್ಥ ಹಾಕಿವ ಬಡ್ಡತ್ತವ ನಿಮ್ಮನ್ನ. ಲವ್ ಮುತ್ಲಾ ಮುತ್ಲಾ ಬಾಯ ಲವ್ ಗಿರ್ತ್ಬೇಡ, ಬಡಿಯನ್ನ ಬಡ್ದಾಕ್ಬಿಡ್ತೀನಿ ಮೊಲ್ ಬಡಿಯಂಗೆ.
ಸುಮ್ಮನೆ ಕೂತ್ಕ ಪಾಪ, ಬಡಿತೀಯ ಕತೆ. ಅದೇನ ಗಡಿಯೋ ಕಣಪ್ಪ, ಅದೇನ್ ಚಂದ ಅಂತ ಅಂಗಡಿಯೇನೋ? ಯಾಕ್ಲ ಮಗ, ಯಾಕೆ ಏನು ಏನಪ್ಪ, ಯಾಕ್ಲ ಅಂಗಡಿ ಯಾಕ್ಲ ಕರ್ಕ ಬಂದೆ ನಮ್ನ? ನೀನ್ ಎರ್ತಿ ಯಾರು ಬಿಟ್ಟು ಇಲ್ಲಿ ಕರ್ಕ ಬಂದಲ್ಲ ಯಾಕೆ?
ಹ್ಞೂ, ಕೂತ್ಕೊಬಿಡು ನೀನು, ಜಾಸ್ತಿ ಮಾತಾಡ್ಬೇಡ.
ಹೋಗನೆ ನೋಡು, ನಿನ್ ಮಗಳು ಹೋಗು ಅಂತಾಳೆ, ನೀನು ಅಂತೀಯೇ. ಹೊಟ್ಟೋಯ್ತೀನಿ ಬಿಡತ್ತ ಎತ್ತಗಾರ ಕಾಡ್ದು ಇರ್ಬಾರ್ದು ಕತೆ ನಾವು ಮನೇಲಿ.
ಏಯ್, ನಾನು ಹೋಗುವನ್ನ ತಲೆ ಕೆಡೋಗಿದ್ದ ಕಿವುಡಿ ಕಿವುಡಿ, ಸುಮ್ ಕೂತ್ಕೊಂಡು ನೀನು.
ಕುಡಿಯನೆ ಉಂಕಲ, ನಿನ್ ಜೊತೆ ನಾನು ಕುಡಿಬೇಕು, ಚಂದ ಅಲ್ವಾ? ಅದನ್ನೇ ಕಲ್ಸು ಐಕ್ಳು ಮಕ್ಳಿಗೆಲ್ಲವ ನನಗೆಲ್ಲವ ತಂದ್ಕೊಂಡು ಕುಡಿತೀವಿ. ಕುಡಿಯೋದ್ ಕಲಿಬೇಕು ಕಣ, ಯಾವ ಕುಡ್ದು ಸಾಕಾಕಿರ ಮನೆ ಜನ ಎಲ್ಲ ಕುಡಿಬೇಕು ಕಣ, ಕುಡಿಬೇಕಲ್ವಾ? ನೀನ್ ಕುಡ್ದು ಮನೆ ಹಾಳು ಮಾಡ್ತಾರ ಸಾಕಾಕಿರ, ನಾವು ಬೇರೆ ಕುಡಿಬೇಕು, ಕುಡಿಬೇಕಂತ ಕುಡಿಬೇಕು. ಎಷ್ಟು ಮಟ್ಟ ಕೇಳ್ತಾವ್ ನೋಡು.
ತೋ ಸುಮ್ಮನೆ ಕೂತ್ಕೊಂಡು ನೀನು, ನಿನ್ನ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ.
ಹ್ಞೂ ಹೋಯ್ತೀನಿ ಬಾ, ಎಲ್ಗೋಗನೆ? ಯಾಕೆ ಕಟ್ತಿದ್ದೀನಿ ನಿನ್ನ ಮನೆ ಒಳಗೆ ನೆಮ್ಮದಿ ಕೊಡ್ದಂಗೆ? ಹೋಯ್ತೀನಿ ಬಾ.
ತರೀಕೆ ನಾನೊಂದಂದ್ರೆ ಇವಳೊಂದು ಅಂತಾಳೆ ನಮ್ಮವ್ವ. ತೂ ತೂ, ತೂ, ತಲೆ ನೋವು ತೆಗಿ, ಮನೆ ಒಳಗೆ ಬರಕ್ಕೆ ನೆಮ್ಮದಿಲ್ಲ.
ಅಪ್ಪ, ಅಮ್ಮ ಬೇಕು.
ಕುತ್ಕಲ್ಲ ಸುಮ್ಮನೆ ಬಾಯಿ ಮುಚ್ಕೊಂಡು. ಹೊಡೆದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ. ನಿಮ್ಮ ಅವ್ವ ಸತ್ತೋದ್ಲು ಅನ್ಕೋಬೇಕು, ನಿಮ್ಮ ಪಾಲ್ಗೆ ಸತ್ತೋದ್ಲು ಅನ್ಕೋಬೇಕು.
ಏನ್ಲ ಏನು ಅಂತ ಮಾಡಿ ಮಡ್ಗಿ ಬಾ ಉಣ್ಣುವೆ. ಸಾರೇನು ಅಂತ ಕೇಳ್ತಾ ಇದೀಯಾ? ಮಾಡಿ ಮಡ್ಗಿ ತಂದು ಮಡ್ಗಿದಿಲ್ಲ, ಆರಾಕಿದಿಲ್ಲ ಅದಕ್ಕೆ.
ಅವ ಥೂ, ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊಳ್ತೀನಿ, ಎದ್ದೋಗವ. ಕುಡ್ದಿರೋದೆಲ್ಲ ನನಗೆ ನುಣ್ಗೆ ಇಳ್ದೋಯ್ತಾ ಕೂತದೆ. ಕಾಸು ಕೊಟ್ಟು ಕುಡ್ತೀನಿ, ನೀನು ಪುಕ್ಸಟ್ಟೆ ಕೊಡ್ತಿಲ್ಲ. ನೀನು ಹಿಂಗೆ ಕ್ವಾಟ್ಲೆ ಕೊಟ್ರೆ ಕುಡ್ದಿರೋದೆಲ್ಲ ನುಣ್ಗೆ ಇಳ್ದೋಯ್ತದೆ ಅಷ್ಟೇ.
ಹೋಗು ಮಾಡ್ಬೇಕು ಕತೆ. ತಂದು ಮಡ್ಗಿದ್ಯಲ್ಲ ಕೋಳಿ ಬಣ್ಣ ಹೆಸರು ಮಾಡಕ್ಕೆ. ಏನು ಇದ್ರ ತಂದು ಕೊಟ್ಟಿದೀಯ, ಕೋಳಿ ಬಣ್ಣ ಹೆಸರು ಮಾಡು ಅಂತಿದೆಯಲ್ಲ.
ಅಯ್ಯೋ ದೇವ್ರೇ, ನನ್ನ ಮನೇಲಿ ನನಗೆ ನೆಮ್ಮದಿಲ್ವಲ್ಲಪ್ಪ. ಲವ್ ಲವ್ ಮಗ, ಸುಮ್ಮನೆ ಅಳು ಬೇಡ. ನಿಮ್ಮವ್ವ ಸದಲು ಕೆಟ್ಟ ಮುಂಡೆ ಅವಳು, ಕೆಟ್ಟ ಬುದ್ಧಿ ಕೊತ್ತವಳೆ. ನೀನು ನನ್ನ ಮಗ, ನೀನು ಅಳು ಬೇಡದು ನೀನು. ನೋಡು, ನಾನು ಸರಿಯಾಗಿ ನಿಯತ್ತಾಗಿವ್ನಿ.
ನಿಮ್ಮವ್ವ ನಿಯತ್ತಿಲ್ಲ ಅವಳು, ಸರಿಯಾ? ಸುಮ್ಮನಿರು.
ನಮ್ಮ ಅಮ್ಮ ನಿಯತ್ತಾಗಿದೆ, ನಿನ್ಗೆ ನಿಯತ್ತಿಲ್ಲಗಂತ ಹೋಗು. ನಮ್ಮ ಅಮ್ಮನ್ಗೆ ಹಂಗ ಅನ್ಬೇಡ ನೀನು. ನಮ್ಮ ಅಮ್ಮ ಪಾಪ ಅಷ್ಟೊಂದು ಒಳ್ಳೇದು, ಇಲ್ದೋದೆಲ್ಲ ಮಾತಾಡ್ತೀಯಲ್ಲಪ್ಪ ನೀನು.
ನಿನ್ನವನ್ ಏನು ಕಮ್ಮಿ ಮಾಡಿದನು? ಬೇಕಾದಂಗೆ ತಂದಾಕ್ತೀನಿ, ತಿನ್ಕೊಂಡು ಇರಲ್ಲ ಮುಂಡೆ ಸಾಯ್ಲಿ ಅಲ್ಲಿ. ನಾನು ಹೇಳ್ದದ್ ಕೇಳ್ರಲ್ಲ ಮಗ, ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ ಹೇಳಿ? ನಿಮ್ಮದೇ ಕಾಲ ಕಳೀರಲ್ಲ, ನನಗೆ ಗೊತ್ತು ಹೆಂಗೆ ಕಲಿಸ್ಬೇಕು ಅಂತ. ಮುಡ್ಗೆ ಡೈವರ್ಸ್ ಕೊಟ್ಬಿಡ್ತೀನಿ ನಾಳೆಗೆ, ಡೈವರ್ಸ.
ಕೊಡ್ಬೇಕು ನೀನು. ನೀನು ಯಾವ ಬುದ್ಧಿ ಕಲ್ತಿದ್ಯಲ್ಲ ಅದಕ್ಕೆ ನಮ್ಮ ಅಮ್ಮನಿಗೆ ಡೈವರ್ಸ್ ಕೊಟ್ಟಿಯ ನೀನು. ನೀನ್ ಮೊದಲು ಯಾವ ಬುದ್ಧಿ ಕಲಿಯಪ್ಪ ನೀನು. ಪಾಪ ನಮ್ಮ ಅಮ್ಮ ಒಳ್ಳೇದು, ನಮ್ಮ ಅಮ್ಮನ ಮೇಲೆ ಕಿಲ್ದೋದೆಲ್ಲ ಹೇಳಿಯ ನೀನು. ಮನೇಲಿ ನಿಮ್ದೆಗೆಲ್ಲ ಕೊಡ್ತಾನೆ ಹೋಗಂಗ್ ಮಾಡ್ಬಿಟ್ಟು ಈಗ ಇಲ್ದೋದೆಲ್ಲ ಮಾತಾಡ್ತೀಯಲ್ಲ ನೀನು. ಏನ್ ಕುಡ್ಕೊಂಡು ನಿನ್ನಂಗೆ ಅಮ್ಮ ಉಜ್ಬನ ತಿರ್ತಾ ಇದ್ದದ ಮನ್ ಮನೆಯ? ಅಯ್ಯಪ್ಪ ದೇವ್ರೇ ಭಗವಂತ, ಇದಕ್ಕೆ ಹೊಟ್ಟೆ ಉರ್ಸಿಯ ನೀನು? ಅಮ್ಮ ಪಾಪ ಏನ್ ತಪ್ಪು ಮಾಡಿತ್ತು ಅಂದ್ಬಿಟ್ಟು ಹಿಂಗೆ ನಾ ಅಮ್ಮಂಗೆ ಶಿಕ್ಷೆ ಕೊಟ್ಟಿಯಪ್ಪ ನೀನು. ತಮ್ಮ ಒಂದೇ ಸಮ ಕಲ್ತಾವನಲ್ಲ.
ಹಳ್ಳಿ ಹಳ್ಳಿ ಸುಮ್ಮನಿರು, ಬಡ್ಡಿದ್ ಕೇಳೋದೇ ಕೆಲಸ ಅಲ್ವಾ? ಹಳ್ಳಿ ಸುಮ್ಮನಿರು, ಏನು ಬೇಕು ತಂದಾಕ್ತೀನಿ, ಅಚ್ಚುಕಟ್ಟಾಗಿ ಮಾಡಿಕೊಡು ನೀನು. ನಿನ್ನ ಕತ್ತೆ ಮೇಯ್ಸಕ್ಕೆ ಹೋದ ಇಸ್ಕೂಲ್ ಬಿಟ್ಬಿಡು. ಇಸ್ಕೂಲ್ಗೆ ಹೋಗಕ್ಕೆ ಕೂಡ್ದು, ಯಾವ ಕಾಲೇಜ್ಗೆ ಹೋಗ್ಬೇಡ, ಯಾವ ಎಲ್ಗೂ ಹೋಗ್ಬೇಡ, ಅಡುಗೆ ಮಾಡ್ಕೊಂಡು ಇರ್ಬೇಕು. ಒಂದು ಹುಡುಗನ್ ನೋಡ್ತೀನಿ, ಹ್ಞೂ, ನಾನು ಮದುವೆ ಮಾಡ್ಸೋ ಜವಾಬ್ದಾರಿ ನಂದು, ಸರಿಯಾ?
ನಾನು ಚೆನ್ನಾಗಿ ಓದ್ಬೇಕು, ಸೆಕೆಂಡ್ PUCಗೆ ಮದುವೆ ಆಗ್ಬಿಡ್ತೀನಿ ಬಂದ್ಬಿಡು.
ಏ, ನಾನು ಹೇಳ್ದಷ್ಟು ಕೇಳು ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ನಾನು ಹೇಳ್ದಷ್ಟು ಕೇಳಬೇಕು, ನಾನು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು. ನಾನೊಂದು ಗಂಡು ನೋಡ್ತೀನಿ, ಮದುವೆ ಮಾಡ್ಕೊಂಡು ನಿಮ್ಮದೇ ಗಂಡ ಮನೆ ಸೇರ್ಕೊ. ಅಲ್ಲಿ ಗಂಟ ವಾಗ್ತಾನ ಕಲ್ತ್ಕೊ, ವಾಗ್ತಾನ ಮೊದಲು ಕೆಲಸವ. ಒಂದು ಕೆಲಸನೇ ಯಾವಾಗ ಬರೋಕಿಲ್ಲ ಏನಿಲ್ಲ. ಥೂ.
ಏನಂದ ನಂಗೆ? ಥೂ, ನಿನ್ ತಿಥಿ ಮಾಡಕನ್ ಹೋಗು ನೀನು. ಅಪ್ಪ ಮಾಡ ನಿನ್ ಗುದ್ದ ತೆಗಿ ಮುಂಡೆ ಮಗನೇ. ಯಾಕಂಗ್ ಬೈತಿದಿಲ್ಲ ನನಗೆ? ಯಾಕಂಗ್ ಬೈತಿದಿ? ನಾನೇನ್ ಮಾಡ್ದೆ ನಿನ್ಗೆ? ನೀನು ಓದ್ಕೊಂಡು ಹೋಗ. ಅಯ್ಯೋ ನಿನ್ನ ಹೆಣವ, ನಾಯಿಗಳೆಲ್ಲ ಎಲ್ದಾರ್ಕೊಂಡು ಬೀದಿಲಲ್ಲಿ ತಿನ್ನ. ನಾನೇನಂದ ನನ್ನ ಯಾಕೆ ಹಂಗ್ ಬೋದಿ ನೀನು?
ಅವ್ವ, ಸುಮ್ ಕುದ ನೀನು. ನಾನೇನಾರು ಅಂದವ ನಿನಗೆ? ಏನಾರು ಅಂದ ನಿನಗೆ? ಬಾಯಿ ಮುಚ್ಕೊ ಕುತ್ಕೋಬೇಕು, ಜಾಸ್ತಿ ಮಾತಾಡಂಗಿಲ್ಲ.
ಹ್ಞೂ, ಹೋಯ್ತೀನಿ ಹೋಯ್ತೀನಿ ಬಾ. ಹಣೆ ಬರ್ ಬಂದದ್ ನನಗೆ ಹೋಗಕ್ಕೆ.
ಹ್ಞೂ, ಮನೆಗೆ ಹೋದ್ರೆ ನೆಮ್ಮದಿನೇ ಇಲ್ಲ. ಆ ಮುಂಡೆ ಹೆಂಗೋ ಇಲ್ಲ, ಒಂದ್ಗಳು ನಿದ್ದೆ ಮಾಡ್ಕೊಂಡು ಮನೆ ಮನೆಕೊಂಡು ಎದ್ದೋಗೋದ ಅಂದ್ರೆ ನೆಮ್ಮದಿಲ್ಲ ನಮಗೆ. ಥೂ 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 ಥೂ. ಇದೊಂದು ಮನೆ ಕೂಲುವ, ನಂದೊಂದು ಬದುಕ, ನಂದೊಂದು ಬಾಳ, ನನ್ನ ಜೀವನ ಯಾಕೆ ಆ ರತ್ನಿ ಕಟ್ಕೊಂಡು ಎರಡನೇ ಸಂಬಂಧಕ್ಕೆ ಮದುವೆ ಆಗದೆ ಹೋಗಿದ್ರು ಆಗದು ನಾನು. ಥೂ ತರೀಕೆ ಯಾಕಾದ್ನೋ ಏನೋ, ನನ್ನ ಹಣೆ ಬರವೇ ಸರಿ ಇಲ್ಲ. ಏಯ್, ಹೋಗಿ ಅಡುಗೆ ಮಾಡೋಗ ನೀನು. ಅಡುಗೆ ಮಾಡ್ಬೇಕು. ಕೋಳಿ ಬರ್ತಾನೆ ಕೊಡ್ತೀನಿ, ಸಾರು ಮಾಡಿ ಚೆನ್ನಾಗಿ ಮಾಡು.
ಬರಕಿಲ್ಲ ನನಗೆ ಕಣಪ್ಪ, ನನ್ ಮಾಡಕ್ಕಿಲ್ಲ ನಾನು.
ಓಹೋ, ಏನು ಮಹಾರಾಜನ ಮೊಮ್ಮಗಳಲ್ವ ಇವಳು? ಮಾಡೋಕ್ಕಿಲ್ಲ ಇವಳು. ತಿಗ ಮುಚ್ಕೊಂಡು ಮಾಡಬೇಕು ಹೇಳಿದ ಕೆಲಸವ, ಹೊಡೆದ್ಬಿಡ್ತೀನಿ ಅಂದ್ರೆ. ಓ, ಯಾವ ಕಾಲೇಜ್ಗೆ ಹೋಗ್ಬೇಡ, ಎಲ್ಗೂ ಹೋಗ್ಬೇಡ. ಹೊತ್ತುಗಡೆಗೆ ಎಲ್ಲನೂ ಕೆಲಸ ಮಾಡಿ ಮನೆಯಲ್ಲಿ ನೀಟಾಗಿ ಮಡಿಕೋಬೇಕು. ನೋಡಿ, ಇಲ್ಲಿ ಬಾಗಿಲು ತೊಳೆದಿದ್ಯಾ ನೋಡು. ಹಿಂಗ ಹಿಂಗ ನೀನು ಮಡಿಕೊಳ್ಳೋದು ನೀನು ಮನೆಯ ಭಾಳ ಗಲೀಜು ನೀನು ಕತ್ಬಿಡು.
ಮೊದ್ಲು ನೀನು ಕುಡಿಯೋದ್ ನಿನ್ಸ, ಆಮೇಲೆ ನಂಗೆ ಬುದ್ಧಿ ಹೇಳಿವೆ. ಇಲ್ಲಿ ನೋಡ್ತಾ ಅಮ್ಮ ಹೆಂಗಲ್ತದ, ಹೋಗಪ್ಪ ಕರ್ಕ ಬರಕಪ್ಪ ಅಮ್ಮನ್ನ. ಯಾಕಪ್ಪ ಹಿಂಗ್ ಹೊಟ್ಟೆ ಉರ್ಸಿ? ಅಮ್ಮ ಎಷ್ಟು ಒಳ್ಳೇದು, ನೀನು ಅರ್ಥನೇ ಮಾಡ್ಕೊಳ್ದ ಬಿಟ್ಟು ಅಮ್ಮನ ಹಿಂಗೆ ಓಡಾಡ್ತೀಯಲ್ಲ. ದೇವ್ರು ಒಳ್ಳೇದ್ ಕೊಟ್ಟದ ನಿನ್ಗೆ. ಹೋಗು ಸುಮ್ಮನೆ, ಮೊದ್ಲು ಕರ್ಕ ಬರೋಗು ಹೋಗಿ. ಹೊಟ್ಟೆ ಉರ್ಸ್ಬೇಡಕನಪ್ಪ ಅಮ್ಮನ ಪಾಪ. ಏ, ನಿಂಗೇನ್ ಗೊತ್ತಾಯ್ತು ನಿನ್ಗೆ? ಹೋಗೋ ಪಾಪ. ಅಪ್ಪ ಅಮ್ಮ ದೇವ್ರಂತದು, ಸುಮ್ಮನೆ ಇಲ್ದೋದ ಇದ್ ಮಾಡ್ಬಾರ್ದು. ಸಂಸಾರ ಚೆನ್ನಾಗಿರೋ ಸಂಸಾರ ಹಾಳು ಮಾಡ್ಕತಿಯಲ್ಲ ನೀನ್. ಕುಟೆ ಅಮ್ಮಾಗಿರೋದ್ ಬಾಟ ಮಾಡದೆ ಬೇರೆದಾಗಿರೋ ಒಂದ್ ದಿವ್ಸ ಇರ್ತಿತ್ತಿಲ್ಲ. ಅಂತದ್ರಲ್ಲಿ ಹಂಗೆಲ್ಲ ಶಿಕ್ಷೆ ಕೊಡ್ತೀಯಲ್ಲ ನೀನು. ಸರಿಯಾ ನೀನ್ ಬುದ್ಧಿ ಕಲ್ತಿರೋದು ನೀನು?
ಏಯ್, ಮುಚ್ಚು, ಉಶ್ಶು ಉಶ್ಶು.
ಉಶು ಉಶು ಉಶ್ರು ಈಚೆಗೆ ಬರಬಾರ್ದು. ಈ ಮನೆ ಯಜಮಾನ ನಾನು ಹೇಳ್ತೇವೆ ಅಂತ ಕೇಳು. ಅವಳು ನನ್ನ ಪಾಲ್ಗೆ ಸತ್ತಿ ಹನ್ನೆಗದು ಬಿದ್ದು ಹೋದ್ಲು, ನಲ್ಲಿಕಾಯಿ ಆಗೋದ್ಲು ಸತ್ತೋಗಿ. ಅವಳು ಯಾವುದೇ ಕಾರಣಕ್ಕೂ ನನ್ನ ಮನೆ ಒಳಗೆ ಬರೋಕೆ ಕೂಡ್ದು. ಅವಳು ಎಲ್ಲಾರು ಆಳ್ ಬಿದ್ದು ಹೋಗ್ಲಿ, ನೀನು ತಲೆಗೆಡ್ಸ್ಕೊಬೇಡಕ್ಕಲ್ಲೋ ಮಗನೇ. ಎಲ್ಲೋ ಗಂಡು ಮಗ ಅಂತ ನಿನ್ನ ಭಾಳ ಪಿರುತಿನ ಸಾಕಿವ್ನಿ. ಅವಳು ಬೇಡ, ಸತ್ತೋದ್ಲು ಅನ್ಕೋ ಅಮ್ಮನ್ನ. ನಿಮ್ಮಮ್ಮ ಸತ್ತೋದ್ಲು, ನಿಮ್ಮ ಅಪ್ಪ ಚೆನ್ನಾಗಿ ನೋಡ್ಕೊತಾನೆ. ಸರಿಯಪ್ಪ, ಸರಿಯಾ? ನೀನೇನು ಭಯ ಪಡಬೇಡ ನೀನು. ನಾನು ಇವನಿ, ನಾನು ಚೆನ್ನಾಗಿ ನೋಡ್ಕೊತೀನಿ, ಆಯಿತಾ? ಅಳುಬೇಡ್ದು, ಸುಮ್ಮನೆ ಇರು. ಬಾ, ಕಾಸು ಕೊಟ್ಟನು ಕುರ್ಕುರೆ ತಗೊಂಡು ತಿನ್ನೋಗು.
ನನಗೇನು ಬೇಡ ಹೋಗು, ನಂಗೆ ಅಮ್ಮ ಬೇಕು. ಅಪ್ಪ, ಅಮ್ಮನ ಕರ್ಕ ಬಪ್ಪ. ನಿಂದ ಅಮ್ಮಯ್ಯ, ನಿನ್ ಕಾಲ್ ಕಟ್ಕೊತೀನಿ. ನನಗೆ ರಾತ್ರಿ ನಿದ್ದೆನೆ ಬರಕಿಲ್ಲ ಅಮ್ಮಿಲ್ದಾರೆ ಅಪ್ಪ.
ಮಗನೇ, ನನ್ನ ಜೊತೆ ಮನಿಕೊ ನೀನು. ಹಾಂ, ಇವತ್ತಿಂದ ನನ್ನ ಜೊತೆ ಮನಿಕೊ ನೀನು, ಆಯ್ತಪ್ಪ?
ಹ್ಞೂ, ಕುಡ್ದು ಕುಡ್ದು ವಾಸನ ಬಂದಿದ್ದೀನಿ, ನಿನ್ ಕುಡ್ ಮನೆ ಕಳಕಿಲ್ಲ ನಾನು.
ಅಯ್ಯೋ ಬೋಡತ್ತದ, ನನ್ನೇ ಹೆಂಗಂದೀಯ ನೀನು ಕುಡಿದ್ಬಿಟ್ಟು ಬಿದ್ದವನೆ ಅಂತ? ಕೆಟ್ಟವ್ನು ನೀನು, ಕೆಟ್ಟವ್ನು. ಹಂಗೆಲ್ಲ ಅನ್ಬೇಡ್ದು ಕಣಪ್ಪ. ಹ್ಞೂ, ಅಪ್ಪ ಒಳ್ಳೇದು ಅನ್ಬೇಕು. ಹಂಗೆಲ್ಲ ಅಂದಾರ? ಬಾಯಲ್ಲಿ ನಿನಗೆ ತಿಂಡಿ ತಕೊಟ್ಟ ಅಳ್ಬೇಡ.
ನನಗೆ ಯಾವ ತಿಂಡಿನೂ ಬೇಡ, ಯಾವ ಏನು ಬೇಡ, ನನಗೆ ಅಮ್ಮ ಬೇಕು.
ಥೂ ಬಡತ್ತವ, ಎಷ್ಟು ಮಾಡಿದ್ರೂ ಉಪಯೋಗ ಇಲ್ಲ. ಹೋಗಿ ಏನಾದ್ರು ಮಾಡ್ಕೊಂಡು ಸಾಯೋಕೆ ಬಡತ್ತವ. ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.